ಕರುನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ಸ್ನೇಹಿತರೆ, ನಾವಿಂದಿನ ತರಗತಿಯಲ್ಲಿ law of torts ಅರ್ಥ ಮಾಡ್ಕೊಳ್ಳಿ. law of torts ಅಥವಾ ಅಪಕೃತ್ಯ ಕಾನೂನಿಗೆ ಸಂಬಂಧಪಟ್ಟಂತೆ ಎರಡನೇ ಕ್ವಶನ್ಸ್ ಇವತ್ತಿನ ತರಗತಿಯಲ್ಲಿ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಕ್ವಶನ್ಸು. ಆತ್ಮೀಯ ಸ್ನೇಹಿತರೆ, ಇವತ್ತಿನ ತರಗತಿ ನಾನು ಮಾಡ್ತಿರುವಂಥ ತರಗತಿ ತುಂಬ ಇಂಪಾರ್ಟೆಂಟ್ ಕ್ಲಾಸ್ ಆಗಿರ್ತದೆ. ನೋಡ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳು ಗಮನ ಇರಲಿ ಇಂದಿನ ತರಗತಿ ಮೇಲೆ. ಹದಿನಾರು ಮಾರ್ಕ್ಸಿಗೆ ಇಲ್ಲ ಹತ್ತು ಮಾರ್ಕ್ಸಿಗೆ ಕೇಳುವಂಥ ಒಂದು ಕಾನ್ಸೆಪ್ಟ್ ಇದು. ಅಪಕೃತ್ಯ ಮತ್ತು ಕರಾರಿನ ಉಲ್ಲಂಘನೆ ಇವುಗಳೊಳಗಿನ ವ್ಯತ್ಯಾಸವನ್ನು ವಿವರಿಸಿ ಅಂತ ಕೇಳ್ತಾನೆ ಆತ್ಮೀಯ ಸ್ನೇಹಿತರೆ. ನೋಡಿ, ಅಪಕೃತ್ಯ ಮತ್ತು ಕರಾರಿಗಾದರೂ ಒಂದು ವ್ಯತ್ಯಾಸವನ್ನು ಕೇಳ್ತಾನೆ, ಇಲ್ಲ ಅಂದರೆ ಅಪಕೃತ್ಯ ಮತ್ತು ಅಪರಾಧಗಳ ನಡುವಿನ ವ್ಯತ್ಯಾಸವನ್ನು ವಿವರಿಸಿ ಅಥವಾ ಚರ್ಚಿಸಿ ಅಂತ ಕೇಳ್ತಾನೆ. ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟು ಇಂದಿನ ತರಗತಿಗಳು, ಯಾರು ಕೂಡ ಮಿಸ್ ಮಾಡಬೇಡಿ ಆತ್ಮೀಯ ಸ್ನೇಹಿತರೆ. ನೋಡಿ, ನಾನು ಹೇಳುವಂಥ ಪದಗಳ ಮೇಲೆ ಗಮನ ಹರಿಸಿ. ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟು. ಮತ್ತೆ ಹೇಳ್ತಾ ಇದ್ದೀನಿ, ಅಪಕೃತ್ಯ ಮತ್ತು ಕರಾರಿನ ಉಲ್ಲಂಘನೆ ಇವುಗಳೊಳಗಿನ ವ್ಯತ್ಯಾಸವನ್ನು ವಿವರಿಸಿ ಅಥವಾ ಚರ್ಚಿಸಿ ಅಂತ ಕ್ವಶನ್ಸನ್ನು ಕೇಳ್ಬೋದು ಇರ್ತದೆ. ಅಥವಾ ಅಪಕೃತ್ಯ ಮತ್ತು ಅಪರಾಧಗಳೊಳಗಿನ ಅಪರಾಧಕ್ಕೆ ಸಂಬಂಧಪಟ್ಟಿರುವಂತಹ ಅಪರಾಧಕ್ಕೆ ಸಂಬಂಧಪಟ್ಟಂತೆ ಇವುಗಳು ಇವುಗಳ ನಡುವಿನ ವ್ಯತ್ಯಾಸವನ್ನು ವಿವರಿಸಿ ಚರ್ಚಿಸಿ ಅಂತ ತುಂಬ ಸರಿ ಕ್ವಶನ್ಸನ್ನು ಕೇಳಿದ್ದಾನೆ. ಸೊ ಹಂಗಾಗಿ ಎಲ್ಲರೂ ಕೂಡ ಗಮನಿಸಿ ಆತ್ಮೀಯ ಸ್ನೇಹಿತರೆ. ಮುಂದುವರೆದು ನೋಡಿ, ಅಪಕೃತ್ಯ ಮತ್ತು ಕರಾರಿನ ವ್ಯತ್ಯಾಸವನ್ನು ನೋಡೋದಾದರೆ ನಾವು ಮೊದಲನೆಯದಾಗಿ ಗಮನಿಸಬೇಕಾಗಿದ್ದು, ನೀವು ನಾನು ಕೊಟ್ಟಿರುವಂಥ ಸ್ಲೈಡ್ ನಿಮ್ಮೆಲ್ಲರಿಗೂ ಕೂಡ ಕ್ಲಿಯರಾಗಿ ಕಾಣಿಸ್ತೆ ಅಂತ ನಾನು ಭಾವಿಸಿದ್ದೇನೆ. ನೋಡಿ, ಫಸ್ಟ್ ಒನ್ ನೋಡಿ, ಅಪಕೃತ್ಯವು ಒಬ್ಬ ವ್ಯಕ್ತಿಯ ವ್ಯಕ್ತಿಗತ ಹಕ್ಕಿನ ಉಲ್ಲಂಘನೆ ಆಗಿರ್ತದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಸ್ನೇಹಿತರೆ. ಮೊದಲನೆಯದಾಗಿ ಅಪಕೃತ್ಯವು ಒಬ್ಬ ವ್ಯಕ್ತಿಯ ವ್ಯಕ್ತಿಗತ ಹಕ್ಕಿನ ಉಲ್ಲಂಘನೆ ಆಗಿರ್ತದೆ. ಇಂತಹ ವ್ಯಕ್ತಿಗತ ಹಕ್ಕು ಓರ್ವ ವ್ಯಕ್ತಿಯ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಏನು ಅಪಕೃತ್ಯ ಎಂಬ ಸಂಬಂಧಪಟ್ಟಿರೋದು. ಮೊದಲನೆಯದಾಗಿ ಅಪಕೃತ್ಯವು ಒಬ್ಬ ವ್ಯಕ್ತಿಯ ವ್ಯಕ್ತಿಗತ ಹಕ್ಕಿನ ಉಲ್ಲಂಘನೆ ಆಗಿರ್ತದೆ. ಆದರೆ ಕರಾರಿನಲ್ಲಿ ನೋಡೋದಾದರೆ ಕರಾರಿನಲ್ಲಿ ಕರಾರಿನ ಉಲ್ಲಂಘನೆಯು ಒಬ್ಬ ಖಚಿತವಾದ ವ್ಯಕ್ತಿಗತ ಹಕ್ಕಿನ ಉಲ್ಲಂಘನೆ ಎನಿಸ್ತದೆ. ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯ ಹಕ್ಕಿನ ಉಲ್ಲಂಘನೆ ಆಗಿರ್ತದೆ. ಇಲ್ಲಿ ಖಚಿತವಾದ ವ್ಯಕ್ತಿಯ ಎ ಮತ್ತು ಬಿ ನಡುವೆ ಒಂದು ಒಪ್ಪಂದವನ್ನು ಮಾಡ್ಕೊಂಡಿದ್ದಾರೆ ಅಂದರೆ ಇವ್ರ ಮಧ್ಯೆ ಯಾವುದೇ ಒಂದು ಅವರು ಇರುವಂಥ ಷರತ್ತುಗಳಿರ್ಬೋದು ಅಥವಾ ಯಾವ ಥರದ ಒಪ್ಪಂದವನ್ನು ಅಥವಾ ಕರಾರನ್ನು ಮಾಡಿಕೊಂಡಾಗ ಅದರಲ್ಲಿರುವಂಥ ಹಕ್ಕಿಗಳನ್ನ ಭರವಸೆಯನ್ನು ಮುರಿದಾಗ ಅಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಸಂಬಂಧಪಟ್ಟಂತೆ ಬಿ ವ್ಯಕ್ತಿಯ ಒಪ್ಪಂದಗಳನ್ನು ನೆರವೇರಿಸ್ತಾ ಇದ್ದರೆ ಬಿನ ಹಕ್ಕುಗಳು ಉಲ್ಲಂಘನೆ ಆಗ್ತದೆ. ಅದೇ ರೀತಿಯಾಗಿ ಬಿ ಆ ಕರಾರಿನ ಮುಖಾಂತರ ಅಥವಾ ಒಪ್ಪಂದವನ್ನು ಮಾಡ್ಕೊಂಡಿರೋ ಮುಖಾಂತರ ಯಾವುದೇ ಷರತ್ತುಗಳನ್ನು ಉಲ್ಲಂಘನೆಯಾಗಿದ್ದಲ್ಲಿ ಅಂಥ ಸಂದರ್ಭದಲ್ಲಿ ಎ ಎಂಬ ವ್ಯಕ್ತಿಯ ಹಕ್ಕುಗಳು ಉಲ್ಲಂಘನೆ ಆಗ್ತದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಕರಾರು ಎಂಬುದು ಇಬ್ಬರು ವ್ಯಕ್ತಿಗಳಿಗೆ ಸಂಬಂಧಪಟ್ಟಂತೆ ಖಚಿತವಾದ ಇಬ್ಬರು ವ್ಯಕ್ತಿಗಳ ನಡುವೆ ನಡೆಯುವಂಥ ಒಂದು ಒಡಂಬಡಿಕೆ ಆಗಿರ್ತದೆ ಕರಾರು ಎಂಬುದು. ಆತ್ಮೀಯ ಸ್ನೇಹಿತರೆ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಕಾನ್ಸೆಪ್ಟ್ಗಳನ್ನು. ಆದರೆ ಅಪಕೃತ್ಯ ಎಂಬುದು ಯಾವುದೇ ಒಬ್ಬ ವ್ಯಕ್ತಿಯ ವ್ಯಕ್ತಿಗತ ಹಕ್ಕಿನ ಉಲ್ಲಂಘನೆ ಆಗಿರ್ತದೆ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಫಸ್ಟ್ನೇ ಪಾಯಿಂಟು.
ಎರಡನೇ ಪಾಯಿಂಟನ್ನು ಗಮನಿಸಿ ನೀವು, ಸಮಾಜದ ಯಾವುದೇ ವ್ಯಕ್ತಿಯ ವ್ಯಕ್ತಿಗತ ಹಕ್ಕು ಆಗಿದ್ದು ಇನ್ನಿತರ ಯಾವುದೇ ವ್ಯಕ್ತಿ ಅದನ್ನು ಉಲ್ಲಂಘನೆ ಮಾಡಿದಾಗ ಅದು ಅವಶ್ಯಕವೆನ್ನಿಸುವುದು. ನೋಡಿ, ಈ ಹಕ್ಕು ಬಂದ್ಬಿಟ್ಟು ಸಮಾಜದ ಯಾವುದೇ ವ್ಯಕ್ತಿಯ ವ್ಯಕ್ತಿಗತ ಹಕ್ಕಾಗಿರ್ತದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಅಪಕೃತ್ಯ ಎಂಬುದು ಸಮಾಜದ ಯಾವುದೇ ವ್ಯಕ್ತಿಯ ವ್ಯಕ್ತಿಗತ ಹಕ್ಕು ಆಗಿದ್ದು ಇನ್ನಿತರ ಯಾವುದೇ ವ್ಯಕ್ತಿ ಅದನ್ನು ಉಲ್ಲಂಘನೆ ಮಾಡಿದಾಗ, ಸಮಾಜದ ಇನ್ನಿತರೆ ಯಾವುದೇ ವ್ಯಕ್ತಿ ಅಂತ ಹಕ್ಕುಗಳನ್ನು ಉಲ್ಲಂಘನೆ ಮಾಡಿದಾಗ ಅದು ಅಪಕೃತ್ಯವೆನ್ನಿಸ್ತದೆ ಅಥವಾ ಅವಶ್ಯಕವೆನ್ನಿಸುವುದು ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ಆತ್ಮೀಯ ಸ್ನೇಹಿತರೆ, ಕರಾರನ್ನು ನೋಡಿ, ಸಮಾಜದ ಯಾವುದೇ ವ್ಯಕ್ತಿಯ ಹಕ್ಕಿನ ಕುರಿತಾಗಿರುವುದು, ಸಮಾಜದ ಯಾವುದೇ ವ್ಯಕ್ತಿಯ ಹಕ್ಕಿನ ಕುರಿತಾಗಿರುವುದು ಕರಾರಿನಲ್ಲಿ ಕ್ಲಿಯರ್ ಗಮನಿಸಿ. ಅದೇ ರೀತಿಯಾಗಿ ಮೂರನೇ ಪಾಯಿಂಟನ್ನು ನೋಡಿ ಆತ್ಮೀಯ ಸ್ನೇಹಿತರೆ, ಅಪಕೃತ್ಯದಲ್ಲಿ ಇಂತಹ ಕರ್ತವ್ಯ ಕರ್ತವ್ಯವು ಕಾನೂನಿನನ್ವಯ ನಿಗದಿಪಡಿಸಲಾಗಿದ್ದು ಪ್ರತಿಯೊಬ್ಬ ವ್ಯಕ್ತಿಯು ಕರ್ತವ್ಯ ವ್ಯಕ್ತಿ ಬದ್ಧನಾಗಿರುತ್ತದೆ. ಆತ್ಮೀಯ ಸ್ನೇಹಿತರೆ, ಮತ್ತೊಮ್ಮೆ ಗಮನಿಸಿ, ಕ್ಲಿಯರ್ ಕಾಣಿಸ್ತೆ ಅಂತ ನಾನು ಭಾವಿಸಿದ್ದೇನೆ. ಅಪಕೃತ್ಯದಲ್ಲಿ ಇಂತಹ ಕರ್ತವ್ಯವು ಕಾನೂನಿನನ್ವಯ ನಿಗದಿಪಡಿಸಲಾಗಿರ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ಕರ್ತವ್ಯ ವ್ಯಕ್ತಿ ಬದ್ಧನಾಗಿರಬೇಕಾಗ್ತದೆ. ಅದೇ ರೀತಿಯಾಗಿ ಕರಾರಿನಲ್ಲಿ ಬಿಟ್ಟಿ ವ್ಯಕ್ತಿಯ ಹಿಂದೆ ಇನ್ನೋರ್ವ ವ್ಯಕ್ತಿಯ ಕುರಿತಾದಂತಹ ಕರ್ತವ್ಯವು ಅವರ ಮಧ್ಯದ ಕರಾರಿನ ನಿಯಮಗಳನುಸಾರವಾಗಿ ನಿಯಮಾನುಸಾರವಾಗಿ ನಿಗದಿಪಡಿಸಲ್ಪ ನಿಗದಿಪಡಿಸಲ್ಪಟ್ಟಿರ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಎ ಮತ್ತು ಬಿ ಒಬ್ಬ ವ್ಯಕ್ತಿಗಳು ಅವರು ಮಾಡ್ಕೊಂಡಿರ್ತಾರಲ್ಲ ಷರತ್ತುಗಳಿಗೆ, ಆ ಷರತ್ತುಗಳಿಗೆ ಸಂಬಂಧಪಟ್ಟಂತೆ ಅವರದಾದಂಥ ಹಕ್ಕು ಮತ್ತು ಕರ್ತವ್ಯಗಳು ಸೀಮಿತವಾಗಿರ್ತವೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಅದೇ ರೀತಿಯಾಗಿ ಉದಾಹರಣೆ ನೋಡೋದಾದರೆ ಅಪಕೃತ್ಯಕ್ಕೆ ಒಂದು ಉದಾಹರಣೆ ಉದಾಹರಣೆಯನ್ನು ನೋಡಿ. ಎ ಎಂಬುವನು ಬಿ ಎಂಬುವನ ಮೇಲೆ ಹಲ್ಲೆ ಮಾಡಿದರೆ ಅಥವಾ ಯಾವುದೇ ಕಾರಣವಿಲ್ಲದೆ ಅವನ ಆಸ್ತಿಗೆ ಹಾನಿಯುಂಟು ಮಾಡಿದರೆ ಅದು ಅಪಕೃತ್ಯವೆನಿಸುವುದು. ಇಲ್ಲಿ ಕಾನೂನು ನಿಗದಿಪಡಿಸಿದ ಕರ್ತವ್ಯ ಲೋಪವಾಗಿದೆ. ಯಾಕೆಂದರೆ ಇನ್ನೊಬ್ಬರ ಆಸ್ತಿ ಪಾಸ್ತಿಗೆ ಹಾನಿಯುಂಟು ಮಾಡಬಾರದು ಎಂಬುದೇ ಕಾನೂನಿನ ನಿಷೇಧ. ಆತ್ಮೀಯ ಸ್ನೇಹಿತರೆ ಗಮನಿಸಿ, ಈಗಾಗಲೇ ನಾನು ಹೇಳಿದಂತೆ ಅಪಕೃತ್ಯದಲ್ಲಿ ಇಂತಹ ಕರ್ತವ್ಯವು ಕಾನೂನನ್ವಯ ನಿಗದಿಪಡಿಸಲಾಗಿರ್ತದೆ. ಅಂತಹ ನಿಗದಿಪಡಿಸಲಾಗಿರುವಂತಹ ಕಾನೂನಿನ ಹಕ್ಕುಗಳನ್ನು ಇನ್ನೊಬ್ಬ ಯಾವುದೇ ವ್ಯಕ್ತಿ ಕರ್ತವ್ಯ ವ್ಯಕ್ತಿ ಬದ್ಧನಾಗಿರಬೇಕಾಗ್ತದೆ. ಅಂತ ಸಂದರ್ಭದಲ್ಲಿ ಅದನ್ನು ಉಲ್ಲಂಘನೆ ಮಾಡಿದಾಗ ಸಂದರ್ಭದಲ್ಲಿ ಅದು ಅಪಕೃತ್ಯ ಆಗ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಉದಾಹರಣೆಯನ್ನು ಕೊಟ್ಟಿದ್ದೇವೆ. ಎ ಎಂಬ ಒಬ್ಬ ವ್ಯಕ್ತಿ ಬಿ ಎಂಬುವನ ಮೇಲೆ ಹಲ್ಲೆ ಮಾಡ್ತಾನೆ, ವಿನಃ ಕಾರಣ ಯಾವುದೇ ಕಾರಣವಿಲ್ಲದೆ ಒಬ್ಬ ವ್ಯಕ್ತಿ ಎ ಎಂಬ ಒಬ್ಬ ವ್ಯಕ್ತಿ ಬಿ ಎಂಬುವನ ಮೇಲೆ ಹಲ್ಲೆಯನ್ನು ಮಾಡ್ತಾನೆ ಅಥವಾ ಯಾವುದೇ ಕಾರಣವಿಲ್ಲದೆ ಅವನ ಆಸ್ತಿಗೆ ಹಾನಿಯನ್ನುಂಟು ಮಾಡಿದರೆ ಅದು ಅಪಕೃತ್ಯವೆನ್ನಿಸುವುದು. ಇಲ್ಲಿ ಕಾನೂನಲ್ಲಿ ಈಗಾಗಲೇ ನಾವು ಕಾನೂನಲ್ಲಿ ನಿಗದಿಪಡಿಸಿದ್ದೇವೆ. ನೀವು ಯಾರಾದರೂ ಕೂಡ ಸ್ಟೂಡೆಂಟ್ಸ್ I P C N ಇರ್ಬೋದು ಅಥವಾ ಬಿ ಎನ್ ಎಸ್ ಅಲ್ಲಿ ಹಲ್ಲೆ ಬಗ್ಗೆ ಇರ್ಬೋದು, ಆಸ್ತಿ ಬಗ್ಗೆ ನೋಡ್ಬೋದು, ಅದ್ರ ಬಗ್ಗೆ ನಿಮಗೆ ಸೆಕ್ಷನ್ಸ್ಗಳನ್ನು ತಿಳಿಸ್ಕೊಟ್ಟಿದ್ದಾರೆ, ಏನೇನು ಪನಿಷ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಹೇಳೋಕೆ ಹೋಗೋದಿಲ್ಲ ಜಾಸ್ತಿ. ನೋಡಿ ಆತ್ಮೀಯ ಸ್ನೇಹಿತರೆ, ಇಲ್ಲಿ ಕಾನೂನು ನಿಗದಿಪಡಿಸಿದ ಕರ್ತವ್ಯ ಲೋಪವಾಗಿದೆ. ಕಾನೂನು ಆ ರೀತಿಯಾಗಿ ಹಲ್ಲೆ ಮಾಡಬಾರ್ದು ಅಥವಾ ಇನ್ನೊಬ್ಬ ವ್ಯಕ್ತಿಯ ಆಸ್ತಿಯನ್ನು ನಾವು ಹಾನಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಕಾನೂನಲ್ಲಿ ಕಾನೂನನ್ನು ತಗೊಂಡು ಬಂದಿದ್ದೀವಿ. ಆ ಕಾನೂನಿಗೆ ವಿರುದ್ಧವಾಗಿ ಯಾವುದೇ ಒಬ್ಬ ವ್ಯಕ್ತಿ ಅಂಥ ಲೋಪವನ್ನು ಎಸೆದಾಗ ಅದು ಕಾನೂನು ನಿಷೇಧ ಆಗಿರ್ತದೆ, ಅದನ್ನು ಅಪಕೃತ್ಯ ಎಂದು ಪರಿಗಣಿಸಲಾಗಿದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ.
ಅದೇ ರೀತಿಯಾಗಿ ಕರಾರಿಗೆ ಒಂದು ಉದಾಹರಣೆ ನೋಡೋದಾದರೆ, ಎ ಎಂಬುವನು ಬಿ ಎಂಬುವನೊಂದಿಗೆ ಒಂದು ಕರಾರು ಮಾಡಿಕೊಂಡು ತನ್ನ ಕೆಲವೊಂದು ವಸ್ತುಗಳನ್ನು ಅವನಿಗೆ ಮಾರುವುದಕ್ಕೆ ಒಪ್ಪಿಕೊಳ್ತಾನೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಎ ಎಂಬ ಒಬ್ಬ ವ್ಯಕ್ತಿ ಬಿ ಎಂಬ ವ್ಯಕ್ತಿಯೊಂದಿಗೆ ಒಂದು ಕರಾರನ್ನು ಮಾಡ್ಕೊಂಡಿರ್ತಾರೆ ಇಬ್ಬರು ಜೊತೆಗೂಡಿ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಕೆಲವೊಂದು ವಸ್ತುಗಳನ್ನು ಅವನಿಗೆ ಮಾರುವುದಕ್ಕೆ ಒಪ್ಕೊಳ್ತಾನೆ. ಎ ತನ್ನ ಕರ್ತವ್ಯವನ್ನು ಪೂರೈಸದಿದ್ದಾಗ ಅದು ಕರಾರಿನ ಉಲ್ಲಂಘನೆ ಎನಿಸುವುದು. ಏನು ಎ ಮತ್ತು ಬಿ ಇಬ್ಬರು ಒಂದು ಕರಾರನ್ನು ಮಾಡಿಕೊಂಡು ತನ್ನ ಕೆಲವೊಂದು ಕೆಲವೊಂದು ವಸ್ತುಗಳನ್ನು ಅವನಿಗೆ ಮಾರುವುದಕ್ಕೆ ಒಪ್ಕೊಳ್ತಾನೆ. ಎ ತನ್ನ ಕರ್ತವ್ಯವನ್ನು ಪೂರೈಸದಿದ್ದಾಗ ಅದು ಕರಾರಿನ ಉಲ್ಲಂಘನೆ ಎನಿಸಲಾಗ್ತದೆ, ಆದರೆ ಅಪಕೃತ್ಯವೆನಿಸಲಾರದು. ಇಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ನಡೆಯುವಂತಹ ಒಪ್ಪಂದಗಳು ಅಥವಾ ಒಡಂಬಡಿಕೆಗಳು ಅವರು ನಡೆಯುವಂಥ ಅವರೇ ಮಾಡಿಕೊಂಡಿರುವಂತಹ ಷರತ್ತುಗಳಿಗೆ ಸೀಮಿತವಾಗಿರುವುದರಿಂದ ಅವರನ್ನು ಯಾರೇ ಉಲ್ಲಂಘಿಸಿದ್ರು ಕೂಡ ಅದು ಕರಾರಿನ ಉಲ್ಲಂಘನೆ ಆಗ್ತದೆ ಆತ್ಮೀಯ ಸ್ನೇಹಿತರೆ, ಅದು ಅಪಕೃತ್ಯವೆನಿಸಲಾರದು ಅಂತ ಹೇಳ್ಬಿಟ್ಟು ಇಲ್ಲಿ ಏನು ಬಿ ಎಂಬುವನನ್ನು ಕುರಿತಾದ ಕರ್ತವ್ಯಕ್ಕೆ ಬದ್ಧನಾಗಿದ್ದು ಇನ್ನುಳಿದ ಸಮಾಜಕ್ಕೆ ಅದರ ಯಾವುದೇ ಸಂಬಂಧವಿಲ್ಲ ಅಂತ ಇದು ಅಪಕೃತ್ಯವಲ್ಲ. ಇಲ್ಲಿ ನೋಡಿ, ಇಲ್ಲಿ ಸಮಾಜ ಸಮಾಜಕ್ಕೆ ಯಾವುದೇ ಸಂಬಂಧ ಇರುವುದಿಲ್ಲ ಕರಾರಿನ ನಡುವೆ, ಆದರೆ ಅಪಕೃತ್ಯದಲ್ಲಿ ಇದು ಸಮಾಜಕ್ಕೆ ಸಂಬಂಧಪಟ್ಟಿರ್ತದೆ. ಅರ್ಥ ಮಾಡ್ಕೊಳ್ಳಿ, ಅಲ್ಲೇ ಇರ್ಬೋದು ಒಬ್ಬ ವ್ಯಕ್ತಿಯ ಆಸ್ತಿಯನ್ನು ಉಂಟು ಮಾಡುವುದು ಸಮಾಜಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಾಗಿರ್ತದೆ. ಇವು ಅಪಕೃತ್ಯಕ್ಕೆ ಸಂಬಂಧಿಸಿದರೆ ಇಲ್ಲಿ ಇಬ್ಬರು ವ್ಯಕ್ತಿಗಳ ನಡುವಿನಂತಹ ಒಡಂಬಡಿಕೆ ಅಥವಾ ಒಪ್ಪಂದವು ಇದು ಕರಾರಿಗೆ ಸಂಬಂಧಪಟ್ಟಿರ್ತದೆ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ ಆತ್ಮೀಯ ಸ್ನೇಹಿತರೆ. ಮುಂದುವರೆದು ಗಮನಿಸಿ, ಐದನೇ ಪಾಯಿಂಟನ್ನು ನೋಡಿ. ಕರಾರಿನ ಉಲ್ಲಂಘನೆಯಲ್ಲಿ ಉಲ್ಲಂಘನೆಯ ಹಿಂದೆ ಅಡಗಿದ ಮನೋಭಾವನೆಗೆ ಯಾವುದೇ ಬೆಲೆ ಇಲ್ಲ. ಕರಾರಿನ ಉಲ್ಲಂಘನೆಯಲ್ಲಿ ಆತ್ಮೀಯ ಸ್ನೇಹಿತರೆ ಗಮನಿಸಿ, ಇಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಕರಾರನ್ನು ಮಾಡ್ಕೊಳ್ರಿ, ಇಲ್ಲಿ ಅಪಕೃತ್ಯ ಮಾಡ್ಕೊಳ್ಳಿ. ಆತ್ಮೀಯ ಸ್ನೇಹಿತರೆ ನೋಡಿ, ಕರಾರು ಕರಾರಿನ ಉಲ್ಲಂಘನೆಯಲ್ಲಿ ಉಲ್ಲಂಘನೆ ಹಿಂದೆ ಅಡಗಿದಂತಹ ಮನೋಭಾವನೆಗೆ ಯಾವುದೇ ಬೆಲೆ ಇರುವುದಿಲ್ಲ. ಆದರೆ ಅಪಕೃತ್ಯದಲ್ಲಿ ಕೆಲವೊಂದು ಸಲ ಇಂತಹ ಮನೋಭಾವನೆಯನ್ನು ಗಣನೆಗೆ ತೆಗೆದುಕೊಳ್ಳಲಾಗುವುದು. ಕರಾರಿನಲ್ಲಿ ಯಾವುದೇ ಉಲ್ಲಂಘನೆ ಸಂದರ್ಭದಲ್ಲಿ ಅದರ ಹಿಂದೆಗಡೆ ಇರುವಂತಹ ಯಾವುದೇ ಮನೋಭಾವನೆಯನ್ನು ಇಲ್ಲಿ ಕನ್ಸಿಡರ್ ಮಾಡೋದಿಲ್ಲ. ಆದರೆ ಅಪಕೃತ್ಯದಲ್ಲಿ ಅಪಕೃತ್ಯದಲ್ಲಿ ಕೆಲವೊಂದು ಸಲ ಇಂತಹ ಮನೋಭಾವನೆಯನ್ನು ಗಣನೆಗೆ ತೆಗೆದುಕೊಳ್ಳಲಾಗುವುದು ಅಂತ ಹೇಳ್ಬಿಟ್ಟು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ಗಮನಿಸಿ, ಕರಾರಿನ ಉಲ್ಲಂಘನೆಗೆ ಕೇವಲ ನಷ್ಟ ಭರ್ತಿಗಾಗಿ ದಾವೆ ಹೂಡಿ ಪರಿಹರಿಸಿಕೊಳ್ಳಬಹುದಾಗಿದೆ. ಆತ್ಮೀಯ ಸ್ನೇಹಿತರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಕರಾರಿನ ಉಲ್ಲಂಘನೆಗೆ ಅಲ್ಲಿ ನೀವು ಒಬ್ಬ ಇಬ್ಬರು ವ್ಯಕ್ತಿಗಳ ಮಧ್ಯೆ ಎ ಮತ್ತು ಬಿ ಎಂಬ ವ್ಯಕ್ತಿಯ ಮಧ್ಯೆ ಇಲ್ಲೊಂದು ಒಪ್ಪಂದ ಮಾಡ್ಕೊಂಡಿದ್ದಾರೆ. ಯಾವುದೋ ಒಂದು ವಸ್ತುಗಳನ್ನು ಕೊಡಬೇಕಂತ ಹೇಳ್ಬಿಟ್ಟು ಎ ಮತ್ತು ಬಿ ನಡುವೆ ಇವನು ಏನು ಮಾಡ್ತಾನೆ, ಬಿ ಏನು ಬಿನಿಗೆ ಕೊಡ್ಬೇಕಂತ ಹೇಳ್ತಾನೆ ವಸ್ತುಗಳನ್ನು. ಆದರೆ ಕೆಲವು ಟೈಮಿಗೆ ಸರಿಗೆ ಇರ್ಬೋದು ಅಥವಾ ಯಾವುದೇ ಒಂದು ಷರತ್ತುಗಳನ್ನು ಉಲ್ಲಂಘನೆ ಮಾಡ್ತಾನೆ ಎ ಎಂಬ ವ್ಯಕ್ತಿಯು. ಆಗ ಬಿ ಎ ವಿರುದ್ಧ ಆ ನಷ್ಟ ಭರ್ತಿಗಾಗಿ, ಆ ವಸ್ತುಗಳಿಗೆ ಸಂಬಂಧಪಟ್ಟಂತೆ ನಷ್ಟ ಭರ್ತಿಗಳಿಗಾಗಿ ದಾವೆಯನ್ನು ಹೂಡಿ ಪರಿಹರಿಸಿಕೊಳ್ಬೋದಾಗಿದೆ ಅಥವಾ ನಷ್ಟ ಭರ್ತಿಯನ್ನು ಪಡೆದುಕೊಳ್ಬೋದಾಗಿದೆ. ಆದರೆ ಅಪಕೃತ್ಯದಲ್ಲಿ ಇಂತಹ ನಷ್ಟ ಭರ್ತಿ ದಾವೆಯ ಜೊತೆಗೆ ಅಪಕೃತ್ಯಕ್ಕೆ ಕಾರಣವಾದ ವ್ಯಕ್ತಿಯನ್ನು ಶಿಕ್ಷಿಸಲಿರಬಹುದಾಗಿದೆ. ಇಲ್ಲಿ ಅಪಕೃತ್ಯಕ್ಕೆ ಕಾರಣವಾಗಿರುವಂಥ ವ್ಯಕ್ತಿ ಇರ್ತಾರಲ್ವ, ಅಪಕೃತ್ಯಕ್ಕೆ ಕಾರಣವಾಗಿರುವಂಥ ವ್ಯಕ್ತಿಯನ್ನು ಅದರಿಂದ ಆಗಿರುವಂತಹ ನಷ್ಟ ಪರಿಹಾರ ಹಾನಿಯನ್ನು ಕೂಡ ತುಂಬಿಕೋಬೋದಾಗಿದೆ. ಅದೇ ರೀತಿಯಾಗಿ ಅಂತ ಮಾಡಿರುವಂಥ ವ್ಯಕ್ತಿಯನ್ನು ಕಾನೂನುಬದ್ಧವಾಗಿ ಶಿಕ್ಷಿಸಲು ಇರಬಹುದಾಗಿದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಅಪಕೃತ್ಯದಲ್ಲಿ ಒಬ್ಬ ವ್ಯಕ್ತಿಯಿಂದ ಮಾಡಿರುವಂಥ ಹಾನಿಗೆ ಸಂಬಂಧಪಟ್ಟಂತೆ ಅವನಿಂದ ಪರಿಹಾರವನ್ನು ಪಡಿಬೋದಾಗಿದೆ ಮತ್ತು ಅವನ್ನ ಶಿಕ್ಷೆಯಲು ಶಿಕ್ಷೆಯು ಕೂಡ ಗುರಿ ಮಾಡ್ಬೋದಾಗಿದೆ. ಆದರೆ ಕರಾರಿನಲ್ಲಿ ಕೇವಲ ನಷ್ಟ ಭರ್ತಿಗಾಗಿ ದಾವೆಯನ್ನು ಹೂಡಿ ನಷ್ಟ ಭರ್ತಿಯನ್ನು ಪಡೆದುಕೊಳ್ಬೋದಾಗಿದೆ. ಅರ್ಥ ಆಗಿದೆ ಅಂತ ಭಾವಿಸ್ತೇನೆ ಆತ್ಮೀಯ ಸ್ನೇಹಿತರೆ. ಮುಂದುವರೆದು ಗಮನಿಸಿ, ಕೆಲವೊಂದು ಸಂದರ್ಭಗಳಲ್ಲಿ ಒಂದೇ ಕೃತ್ಯವು ಅಪಕೃತ್ಯವು ಹಾಗೂ ಕರಾರಿನ ಉಲ್ಲಂಘನೆಯೂ ಆಗಿರಬಹುದು. ಕೆಲವೊಂದು ಸಂದರ್ಭದಲ್ಲಿ ಒಂದೇ ಕೃತ್ಯವು ಅದು ಅಪಕೃತ್ಯನೂ ಆಗಿರ್ತದೆ, ಇನ್ನೊಂದು ಕಡೆ ಕರಾರು ಕೂಡ ಆಗಿರ್ತದೆ ಅಂತ ಒಂದು ಉದಾಹರಣೆ ನೋಡೋದಾದರೆ ನೋಡಿ, ಉದಾಹರಣೆ ನೋಡೋದಾದರೆ ಓರ್ವ ತಂದೆ ತನ್ನ ಮಗನ ಶಸ್ತ್ರಚಿಕಿತ್ಸೆಗೆಂದು ಒಬ್ಬ ಸರ್ಜನನ್ನು ಗೊತ್ತು ಮಾಡ್ತಾನೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಸ್ನೇಹಿತರೆ ಉದಾಹರಣೆಯನ್ನು. ಒಬ್ಬ ಓರ್ವ ತಂದೆ ಇರ್ತಾನೆ, ಅವನೇನು ಮಾಡ್ತಾನೆ, ತನ್ನ ಮಗನ ಶಸ್ತ್ರಚಿಕಿತ್ಸೆಗೆಂದು ಒಬ್ಬ ಸರ್ಜನನ್ನು ಗೊತ್ತು ಮಾಡ್ತಾನೆ, ಓಕೆನಾ. ತದನಂತರ ಅವನೇನು ಮಾಡ್ತಾನೆ, ಅವನ ಅಲಕ್ಷ್ಯತೆ ಅಥವಾ ಅದಕ್ಷತೆಯಿಂದ ಅವನ ಮಗನಿಗೆ ದೇಹ ಬಾಧೆ ಇನ್ನೂ ಹೆಚ್ಚಾಗ್ತದೆ. ಗೊತ್ತು ಮಾಡಿದ ನಂತರ ಅವನ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಆದಮೇಲೆ ಅವನೇನೋ ಇನಿಷಿಯಲ್ ಮಾಡ್ತಾನೆ. ಸೊ ಮಾಡಿದ ನಂತರ ಅವನ ಅಲಕ್ಷ್ಯತೆ ಕಾರಣದಿಂದ ಅಥವಾ ಅವನೇನು ಸರ್ಜನ್ ಇರ್ತಾನಲ್ವ, ಅವನ ಸರ್ಜನ್ನ ಅಲಕ್ಷ್ಯತೆ ಅಥವಾ ಅದಕ್ಷತೆಯಿಂದ ಅವನ ಮಗನಿಗೆ ಇನ್ನೂ ದೇಹದ ಬಾಧೆ ಕಮ್ಮಿ ಆಗಬೇಕಾಗಿದ್ದು ಜಾಸ್ತಿ ಆಗ್ತದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಓರ್ವ ತಂದೆ ತನ್ನ ಮಗನ ಶಸ್ತ್ರಚಿಕಿತ್ಸೆಗೆಂದು ಒಬ್ಬ ಸರ್ಜನನ್ನು ಗೊತ್ತು ಮಾಡ್ತಾನೆ. ತದನಂತರ ಅವನ ಹತ್ರ ಕರ್ಕೊಂಡು ಹೋದಾದ ನಂತರ ಅವನ ಅಲಕ್ಷ್ಯತೆ ಅಥವಾ ಅದಕ್ಷತೆಯಿಂದ ಅವನ ಮಗನಿಗೆ ದೇಹ ಬಾಧೆ ಇನ್ನೂ ಹೆಚ್ಚಾಗ್ತದೆ. ಇಲ್ಲಿ ಆ ತಂದೆ ಮತ್ತು ಆ ಸರ್ಜನ್ ನಡುವೆ ಕರಾರು ಇದ್ದು ಅದರ ಉಲ್ಲಂಘನೆ ತನ್ನ ಸರ್ಜನ್ನ ಮೇಲೆ ನಷ್ಟ ಭರ್ತಿ ದಾವೆ ಮಾಡ್ಬೋದಾಗಿದೆ. ಈಗ ಆಲ್ರೆಡಿ ಅವ್ರ ನಡುವೆ ಒಂದು ಕರಾರು ಕೂಡ ಇರ್ತದೆ. ಆ ಸ ಕರಾರಿಗೆ ಸಂಬಂಧಪಟ್ಟಂತೆ ಅವನು ನಷ್ಟ ಭರ್ತಿ ದಾವೆಯನ್ನು ಹೂಡ್ಬೋದಾಗಿದೆ ಆತ್ಮೀಯ ಸ್ನೇಹಿತರೆ ಇದರಲ್ಲಿ. ಅದೇ ರೀತಿಯಾಗಿ ಆದರೆ ಅವನ ಮಗ ಮತ್ತು ಸರ್ಜನ್ ನಡುವೆ ಅಂತ ಯಾವ ಕರಾರು ಇಲ್ಲದಿದ್ದರೆ ಇಲ್ಲದಿದ್ದರಿಂದ ತನಗೆ ಆದ ಅಪಕೃತ್ಯಕ್ಕೆ ಮಾತ್ರ ಅವನ ಮಗನ ಸರ್ಜನ್ ಮೇಲೆ ದಾವೆ ಹೂಡ್ಬೋದಾಗಿದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಸಿ ಎಂಬ ಒಬ್ಬ ಡಾಕ್ಟ್ರು, ಇವನು ತಂದೆ, ಇವನು ಮಗ. ಎ ಎಂಬ ಒಬ್ಬ ವ್ಯಕ್ತಿ ಇವನು ತಂದೆ ಆಗಿರ್ತಾನೆ, ಇವನು ಮಗ, ಇವನು ಡಾಕ್ಟರ್. ಆತ್ಮೀಯ ಸ್ನೇಹಿತರು ನೋಡಿ, ಸಿ ಮತ್ತು ಎ ಇದಾರಲ್ಲ, ಡಾಕ್ಟರ್ ಮತ್ತು ತಂದೆ ನಡುವೆ ಒಂದು ಒಪ್ಪಂದ ಆಗಿದೆ, ಕರಾರನ್ನು ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಪರಿಚಯ ಇದೆ. ಅವ್ರೇನು ಮಾಡ್ತಾನೆ, ಒಬ್ಬ ಮಗನ ತಂದು ಹೋಗಿ ಸರ್ಜನ್ ಹಾಸ್ಪಿಟ್ಲಿಗೆ ಬಿಟ್ಟಾನೆ. ಏನು ಶಸ್ತ್ರಚಿಕಿತ್ಸೆ ಮಾಡಿಸ್ಬೇಕಾಗಿರ್ತದೆ. ಅಂಥ ಸಂದರ್ಭದಲ್ಲಿ ಅವನ ಅದಕ್ಷತೆ ಇರ್ಬೋದು. ಡಾಕ್ಟರ್ ಏನಿದಲ್ಲ, ಸಿ ಎಂಬ ವ್ಯಕ್ತಿ ಡಾಕ್ಟರ್ ಇರ್ತಾನಲ್ಲ, ಇವನು ಡಾಕ್ಟರ್ನ ಅಲಕ್ಷ್ಯತೆ ಮತ್ತು ಅದಕ್ಷತೆ ಕಾರಣದಿಂದ ಆ ದೇಹ ಬಾಧೆ ಕಮ್ಮಿ ಆಗೋದು ಬಿಟ್ಟು ಇನ್ನೂ ಹೆಚ್ಚಾಗ್ತದೆ. ಅಂಥ ಸಂದರ್ಭದಲ್ಲಿ ಇಲ್ಲಿ ಏನು ಎ ಎಂಬ ವ್ಯಕ್ತಿ ತಂದೆ ಇದ್ದಾನಲ್ಲ, ತಂದೆ ಅವನ ವಿರುದ್ಧ ನಷ್ಟ ಭರ್ತಿಗಾಗಿ ದಾವೆ ಹೂಡಿ ನಷ್ಟ ಪರಿಹಾರ ಪಡ್ಕೊಳ್ಬೋದು. ಆದರೆ ಬಿ ಎಂಬ ವ್ಯಕ್ತಿ ಇದನ್ನಲ್ಲ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಬಿ ಮತ್ತು ಸಿನ ನಡುವೆ ಯಾವುದೇ ಪರಿಚಯ ಇರೋದಿಲ್ಲ, ಯಾವುದೇ ಕರಾರು ಆಗಿರೋದಿಲ್ಲ. ಇವನು ಏನು ಮಾಡ್ಬೋದು ಅಂಥ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ಕರಾರು ಇಲ್ಲದಿದ್ದರಿಂದ ತನಗೆ ಆದ ಅಪಕೃತ್ಯಕ್ಕೆ ಮಾತ್ರ ಅವನ ಮಗನು ಸರ್ಜನ್ ಮೇಲೆ ದಾವೆ ಹೂಡ್ಬೋದಾಗಿದೆ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ ಆತ್ಮೀಯ ಸ್ನೇಹಿತರೆ. ಇಷ್ಟೇ ಕಾನ್ಸೆಪ್ಟ್ ಈಸಿಯಾಗಿದೆ, ಅರ್ಥ ಆಗ್ತಾ ಹೋಗುತ್ತೆ ಒನ್ ಬೈ ಒನ್ನು. ಹಿಂದಿನ ತರಗತಿಯಲ್ಲಿ ಅಪಕೃತ್ಯ ಮತ್ತು ಕರಾರಿನ ನಡುವೆ ವ್ಯತ್ಯಾಸವನ್ನು ಸರಳವಾದ ಭಾಷೆಯಲ್ಲಿ ನಿಮಗೆಲ್ಲರಿಗೂ ಕೂಡ ಅರ್ಥವಾಗೋ ಭಾಷೆಯಲ್ಲಿ ಅರ್ಥವಾಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದೆ ಎಂದು ಭಾವಿಸ್ತೇವೆ. ಹೆಚ್ಚಿನ ಮಾಹಿತಿಗಾಗಿ seven three five three eight seven two nine six three ಅಥವಾ six three six one three five six four seven ಕರೆ ಮಾಡಿ. ಕಾನೂನು ವಿಷಯಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಸಂದೇಹ ಸಂಕೋಚ ಇಲ್ಲದೇ ನಿಮಗೇನೇ ಡೌಟ್ ಇದ್ದರೂ ಕೂಡ twenty four into seven customer support ಇರೋದ್ರಿಂದ ಯಾವಾಗ ಬೇಕಾದರೂ ಕಾಲ್ ಮಾಡಿ, ನಿಮಗೆ ಏನೇ ಡೌಟ್ ಇದ್ದರೂ ಕೂಡ ಕಾಲ್ ಮಾಡಿ ಕ್ಲಾರಿಫೈ ಮಾಡಿಕೊಂಡು ಯಾವುದೇ ಸಮಯದಲ್ಲಾದರೂ ಕೂಡ ನೀವು ರಿಜಿಸ್ಟ್ರೇಷನನ್ನು ಪಡ್ಕೋಬೋದಾಗಿದೆ ಅಥವಾ ಎನ್ರೋಲನ್ನು ಅಥವಾ ನೋಂದಣಿಯನ್ನು ಪಡ್ಕೊಂಡು ನಿಮಗೆ ಕಾನೂನು ಕಾನೂನಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ತುಂಬ ಈಸಿ ವೇಯಲ್ಲಿ ಅಧ್ಯಯನ ಮಾಡ್ಬೋದಾಗಿದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.